ಪೇಶೆಂಟು ಚಂದಿದಾರಲ್ಲ ಅವರು ಕ್ಯೂನಲ್ಲಿ ಇದ್ರು ಅಡ್ಮಿಷನ್ ಮಾಡಿದ್ರು ಅವರೆಲ್ಲರಿಗೂ ಕೆಲವರಿಗೆಲ್ಲ ಮಾತಾಡಿಸ್ತೇನೆ ಬಟ್ ಅವರೆಲ್ಲ ಹೇಳ್ತಾರೆ ಡಾಕ್ಟ್ರುಗಳೆಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ನಮಗೆ ತೊಂದರೆ ಇಲ್ಲ ಊಟ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾರೆ ಬಟ್ ನಾನು ಗ್ಯಾಸ್ಟ್ರೋ ಎಂಟ್ರಾಲಜಿ ಅದು ಅಲ್ಲಿ ಹೋಗಿದ್ದೆ ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಅದು ಇವರು ಈಗ ಹೊರಗಡೆ ಹೋದರೆ ನಲ್ವತ್ತು ಲಕ್ಷ ಮೂವತ್ತು ಲಕ್ಷ ಹಿಂಗೆಲ್ಲ ಆಗ್ತದೆ ಸೊ ಇಲ್ಲಿ ಫ್ರೀಯಾಗಿ ಮಾಡಿಕೊಡ್ತಾರೆ ಸೊ ಡಿಮ್ಯಾಂಡ್ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಈಗ ನೂರ ಇಪ್ಪತ್ತು ಬೆಡ್ ಇದೆ ಅದನ್ನು ಬೆಡ್ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಒಂದು ಪ್ರಪೋಸಲ್ ಇದೆ ಮುನ್ನೂರು ಬೆಡ್ಡು ಹಾಸ್ಪಿಟಲ್ ಮಾಡಬೇಕು ಅಂತಕ್ಕಂಥದ್ದು ಪ್ರಪೋಸಲ್ ಇದೆ ಅದನ್ನು ಸರ್ಕಾರ ಪರಿಗಣಿಸುತ್ತೆ ಜನ ಏನು ಸಮಸ್ಯೆಗಳು ಹೇಳಲಿಲ್ಲ ಎಲ್ಲ ಪೇಷೆಂಟ್ಗಳಿಗೆಲ್ಲ ಮಾತಾಡಿಸ್ತೇನೆ ನಾನು ಸಮಸ್ಯೆಗಳು ಹೇಳಿದರೆ ಕೂಡಲೇ ಅವರು ಕೆಲವರು ಮಾತ್ರ ಹೊರಗಡೆ ಇದ್ದವರು ನಾವು ಒಂದಿಬ್ಬರು ಮಾತ್ರ ನಮಗೆ ಅಡ್ಮಿಷನ್ ಆಗಬೇಕು ಅಂತ ಹೇಳಿದ್ರು ಅವ್ರಿಗೆ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು

ವಿಕ್ಟೋರಿಯಾ ಹಾಸ್ಪಿಟಲ್ಗೆ ವಿಸಿಟ್ ಮಾಡೋಣ ಒಂದು ಸರ್ಪ್ರೈಸ್ ವಿಸಿಟ್ ಮಾಡೋಣ ಅಂತೇಳಿ ಬಂದಿದ್ದೀನಿ ವೈದ್ಯರಿಗೆ ಸಹಾನುಭೂತಿಯಿಂದ ನೋಡ್ಕೋಬೇಕು ಇದು ಖಾಸಗಿ ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಒತ್ತಡ ಜಾಸ್ತಿ ಇರ್ತದೆ ನೀವು ಸಹನೆಯಿಂದ ಇರಬೇಕು ಅಂತ ಹೇಳಿದ್ದೀವಿ ಜೊತೆಗೆ ಫ್ರೀ ಮಾಡುವಾಗ ಯಾವುದೇ ಕಾರಣಕ್ಕೆ ಅವ್ರ ಹತ್ರ ಒಂದ್ ರೂಪಾಯಿನೂ ಕೂಡ ತಗೊಳ್ಬಾರ್ದು ಫ್ರೀ ಅಂತೋರಿಯಾ ಹೊರಗಡೆ ಪಾರ್ಕಿಂಗ್ ಅಂದ್ರೆ ಹೊರಗಡೆ ಜನ ನಿಮಿಷ ಹೊರಗಡೆ ಪಾರ್ಕ್ ಮಾಡಿ ಬಂದ್ರೆ ಅವ್ರು ಪಾರ್ಕಿಂಗ್ ಆವರಣದಲ್ಲಿ

ಖುಷಿಯಿಂದ ವಿಳಾಸ ಹಾಸ್ಪಿಟಲ್ಗೂ ಕೂಡ ಹೋಗಿದ್ದೆ ಟ್ರಾಮಾ ಸೆಂಟರ್ಗೂ ಕೂಡ ಹೋಗಿದ್ದೆ ಇಲ್ಲಿ ಒಂದು ದಿನಕ್ಕೆ ನಲವತ್ತಕ್ಕೂ ಹೆಚ್ಚು ಡೆಲಿವರಿಗಳು ಆಗ್ತವೆ ಎಲ್ಲ ಡೆಲಿವರಿಗಳು ಕೂಡ ಎಲ್ಲ ಕಡೆ ರಾಜ್ಯಾದ್ಯಂತ ಬರ್ತಾರೆ ಅದು ರಾಜ್ಯ ಇಡೀ ದೇಶದ ಜನ ಮತ್ತೆ ಬೇರೆ ಬೇರೆ ರಾಜ್ಯಗಳ ಜನ ಎಲ್ಲ ಬರ್ತಾರೆ ಸೊ ಅದಕ್ಕೆ ಇರೋದ್ರಿಂದ ಹೆಚ್ಚು ಮಾಡಬೇಕಾದಂತ ಅಗತ್ಯ ಇದೆ ಸಮಸ್ಯೆಗಳು ನೀವ್ ಹೇಳ್ತಾ ಇದ್ದೀರಿ ಪೇಷಂಟ್ಗಳು ಇಲ್ಲೇ ಎಂದರೆ ಕೆಳ ಆಸ್ಪತ್ರೆ ಬೇಕಿದ್ದು ಇಲ್ಲೇ ಎಂದರೆ ಪೇಷಂಟ್ಸ್ ಕೆಳ